ಬ್ಯೂಟಿಫುಲ್ ಲವ್ ಸ್ಟೋರಿನ ನೋಡಿದೆ. ಆ್ಯಕ್ಚುಲಿ ವಿಟಿಲಿಗೋ ಅನ್ನ ಏನೋ ಎಷ್ಟು ಅಸಹ್ಯ ಪಟ್ಕೊಂಡು ಜನ ನೋಡ್ತಾರೆ ಅಂತಲೂ ಗೊತ್ತು. ಅದನ್ನ ಇಷ್ಟು ಬ್ಯೂಟಿಫುಲ್ ಆಗಿ ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ ಈ ಮೂವಿ. ಒಳ್ಳೆ ಮೂವಿ ಮಾಡಿ. ಆ್ಯಂಡ್ ಲವ್ ಸ್ಟೋರಿನೂ ತುಂಬ ಬ್ಯೂಟಿಫುಲ್ ಆಗಿದೆ. ನಾನು ಆ್ಯಕ್ಚುಲಿ ಕಾಜಲ್ ಅವ್ರಿಗೆ ಸಿಕ್ಕಿದೆ, the lead actress. ನಾನು ಅದೇ ಹೇಳಿದೆ, ಪ್ರತಿಯೊಂದು ಫ್ರೇಮಲ್ಲೂ ನಾನು ವೆಯ್ಟ್ ಮಾಡ್ತಾ ಇದ್ದೆ, ಯಾವಾಗ ಬರ್ತಾರೆ, ಯಾವಾಗ ಬರ್ತಾರೆ ಅಂತ. ಅಷ್ಟು ಚಂದ ಕಾಣ್ತಾರೆ ಆ್ಯಂಡ್ ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಇನ್ನು ಮಹೇಶ್, I think a beautiful movie direction ಆಗಲಿ ಆ್ಯಂಡ್ ವಿಟಿಲಿಗೋ ಇಟ್ಕೊಂಡು ಅವರು ಮೂವಿನ ಪರ್ಫಾರ್ಮ್ ಮಾಡಿದ್ದಾರೆ. ಅಂದರೆ he's trying to also tell that ಅದು ಒಂದು ಕಾಯಿಲೆ ಅಲ್ಲ and it's just normal, it's just a skin condition. So ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು ಒಂದು. ಆ್ಯಂಡ್ ಇನ್ನೊಂದು ಏನಂದರೆ, ನನಗೆ ಮ್ಯೂಸಿಕ್ಕು ತುಂಬ ಇಷ್ಟ ಆಯಿತು. ಆ ಮ್ಯೂಸಿಕ್ ಆ ಸ್ಟೋರಿಗೆ ಎಷ್ಟು ಚಂದ ಕಾಂಪ್ಲಿಮೆಂಟ್ ಮಾಡ್ತಾ ಇತ್ತಂದರೆ, I really congratulate the entire team, Mahesh ಅವ್ರಿಗೆ and Kajal and the entire team for such amazing movie. So ನಾನು ಎಲ್ಲ ಆಡಿಯನ್ಸ್ಗೆ ಹೇಳ್ತಾ ಇದ್ದೀನಿ, ನೀವೆಲ್ಲ ಬನ್ನಿ, ಈ ಒಂದು ಬ್ಯೂಟಿಫುಲ್ ಮೂವಿನ ನೋಡಿ. ಎಷ್ಟು ಚಂದ ಲವ್ ಸ್ಟೋರಿ ಅಂದರೆ ನೀವು ಕೂತ್ಕೊಂಡು ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ನಾನು ಇದೊಂದು ಎಂಟರ್ಟೈನಿಂಗ್ ಮೂವಿ, ಇದೊಂದು ಏನೋ ಹ್ಯೂಮರ್ ಇದೆ, ಅದು ಇದೆ, ಇದು ಇದೆ ಅಂತ ನಾನು ಹೇಳೋದಿಲ್ಲ. ಬಟ್ ಇದೊಂದು ಬ್ಯೂಟಿಫುಲ್ ಸ್ಟೋರಿ, ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ. ನೀವೆಲ್ಲ ಬಂದು ಫ್ಯಾಮಿಲಿ ಜೊತೆ ನೋಡುವಂತಹ ಸ್ಟೋರಿ. ಸೊ ಬನ್ನಿ, ಈ ಮೂವಿನ ನೋಡಿ ಆ್ಯಂಡ್ ಎಲ್ಲ ಈ ಟೀಮ್ಗೆ ಸಪೋರ್ಟ್ ಮಾಡಿ.
Thank you, ma'am.
S.
ಹೇಳು, ಏನು ಇಷ್ಟ ಆಯ್ತು ಮ್ಯಾಮ್? ಅವ್ರ ಸ್ಟೋರಿ, ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಚೆನ್ನಾಗಿತ್ತು. ಹೀರೋನ್ ಆ್ಯಕ್ಟಿಂಗ್ ನಿಮ್ಗೆ ಯಾವ ಸೀನ್ ಇಷ್ಟ ಆಯ್ತು? ಅವ್ರ ಸೀನ್ ಇಷ್ಟ ಆಯ್ತು. ಯಾವ ಮೂವಿ?
ಚೆನ್ನಾಗಿದೆ. ಆ್ಯಕ್ಟಿಂಗು ಚೆನ್ನಾಗಿ ಅವರು ಚೆನ್ನಾಗಿ ಇನ್ನ ಈ ಥರ ಮೂವೀಸ್ ಮಾಡಿ.
ನಿಮ್ಗೆ ಮೂವಿ ಹೇಗಿತ್ತು ಹೇಳಿ ಸರ್. ಇಷ್ಟ ಆಯ್ತು ಸರ್. ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಎಲ್ಲರೂ ಚೆನ್ನಾಗಿತ್ತು. ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ, ಹೀರೋ ಚೆನ್ನಾಗಿ, ಕಥೆನೂ ಚೆನ್ನಾಗಿದೆ, ಒಳ್ಳೆ ಕಥೆ ಈಗಿನ
ಬೇರೆ ಬೇರೆ ಜಾನರ್ಸ್ ಮೂವಿ ಬರ್ತಾ
ಅಮ್ಮ, ಮೂವಿ ಹೇಗಿತ್ತು ಹೇಳಿ. ಮೂವಿ ಹೇಗಿತ್ತು ಹೇಳಿ ಅಮ್ಮ.
ಇಂಗ್ಲೀಷ್ ಇಲ್ಲ, ಇಂಗ್ಲೀಷಲ್ಲಿ.
ಹಾಂ, ಹೇಳಿ.
Really enjoyed watching this movie. ಸೀನಲ್ಲಿ wait ಮಾಡ್ತಿದ್ದೆ, ಯಾವಾಗ ಬರ್ತಾರೆ, ಯಾವಾಗ ಬರ್ತಾರೆ. ಅಷ್ಟು ಪ್ರೀತಿಯಾಗಿ ಕಾಣಿಸ್ತಾ ಇದ್ರು, ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. So I really wish all the very best the entire team. ನೀವೆಲ್ಲ ಬನ್ನಿ, ನೋಡಿ, ಒಂದು ಒಳ್ಳೆ ಫ್ಯಾಮಿಲಿ ಏನೋ ಕೂತ್ಕೊಂಡು ನೋಡುವಂತಹ movie. So yes, please come.
Movie ಹೇಗಿತ್ತು? ಮೂವಿ ಹೇಗಿತ್ತು ಹೇಳಿ.
ಚೆನ್ನಾಗಿದೆ. ಎಲ್ಲರಿಗೂ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಇದೊಂದು ಕಾಯಿಲೆ ಅಲ್ಲ, ನಾರ್ಮಲ್ ಅಂತ ಎಲ್ಲರಿಗೂ ಮೆಸೇಜ್ ಕೊಟ್ಟಿದ್ದಾರೆ. ತುಂಬ ಇಷ್ಟ ಆಯ್ತು. ತುಂಬ ಇಷ್ಟ. ಎಲ್ಲರೂ ಬಂದು ನೋಡಬೇಕು.
ಇನ್ನೊಂದು ಏನಂದ್ರೆ,
ತುಂಬ ಚೆನ್ನಾಗಿದೆ. ಅವ್ರು ಮಾಡಿದ್ದಕ್ಕೆ ತುಂಬ ಅವರಿಗೆ ನಾನು ತುಂಬ ಚೆನ್ನಾಗಿ ಮಾಡಿದ್ದಾರೆ. All the best.
ಹೇಗಿತ್ತು ಹೇಳಮ್ಮ.
ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
Love story.
ಯಾರು ಬೇಜಾರು ಮಾಡ್ಕೊಳ್ಬಾರ್ದು. ಎಲ್ಲರೂ ಒಂದು ನೆಮ್ಮದಿಯಿಂದ, ಧೈರ್ಯವಾಗಿ ಸಮಾಜದಲ್ಲಿ ಬೆಳಿಬೇಕು. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
ಜನ ಬಂದು ಮೂವಿನ ನೋಡ್ಬೇಕು ಅಷ್ಟೇ.
Thank you ma'am.
ಇದೊಂದು ಸಾಮಾಜಿಕ ಕಳಕಳಿಯ ಚಿತ್ರ. ಇದು ಚರ್ಮ ರೋಗ ಅನ್ನೋದೊಂದು ಕಾಯಿಲೆನೇ ಅಲ್ಲ, ಮನಸ್ಸಿನ ಕಾಯಿಲೆ. ಇದನ್ನು ಹೋಗಲಾಡಿಸ್ಬೇಕು. ಇದು ಒಬ್ಬರಿಂದ ಒಬ್ಬರಿಗೆ ಹರಡ್ತಕ್ಕಂಥ ಕಾಯಿಲೆ ಅನ್ನೋದು ಚಿತ್ರ ರೂಪಿಸಿದೆ ಮತ್ತು ಸಮಾಜದಲ್ಲಿ ಇವತ್ತು ಜಾಗೃತಿ ಮೂಡಿಸ್ತಕ್ಕಂಥ ಈ ಚಿತ್ರ ಆಗಿದೆ. ಈ ಸರ್ಕಾರ ಈ ಚಿತ್ರದ ನೆರವಿಗೆ ಬರಬೇಕು ಮತ್ತು ಹೀರೋಯಿನ್ ಪಾತ್ರವನ್ನು ಬಹಳ ದಿಟ್ಟತನದಿಂದ ಅಂತ ಒಬ್ಬ ಕಾಯಿಲೆ ಇರೋ ವ್ಯಕ್ತಿಯನ್ನ ಸಂಸಾರ ಮಾಡೋ ನಿರ್ಧಾರ ಮಾಡಿ ಮಾಡ್ತಕ್ಕಂಥ ಪಾತ್ರ ಮಾಡಿರೋ ಹೀರೋಯಿನ್ನ ಒಂದು ಧೈರ್ಯವನ್ನು ಮೆಚ್ಚಬೇಕು. ಅವರಿಗೆ ಭವಿಷ್ಯದಲ್ಲಿ ಒಳ್ಳೇದಾಗಬೇಕಂತ ಬಯಸ್ತೇನೆ. ಮತ್ತು ಕರ್ನಾಟಕ ಸರ್ಕಾರ ಈ ಒಂದು ಚಿತ್ರಕ್ಕೆ ಸಂಪೂರ್ಣವಾಗಿ ಜನಸಾಮಾನ್ಯರು ಸಮೇತ ನೋಡೋ ರೀತಿಯಲ್ಲಿ ಆರ್ಥಿಕ ನೆರವು ನೀಡಬೇಕು. ಈ ಚಿತ್ರ ಒಂದು ರಾಷ್ಟ್ರ ಮತ್ತು ರಾಜ್ಯ ಪ್ರಶಸ್ತಿಗೆ ಅರ್ಹವಾದಂಥ ಚಿತ್ರವಾಗಿದೆ. ಬಹಳ ವರ್ಷಗಳ ನಂತರ ಒಂದು ಸಾಮಾಜಿಕ ಕಳಕಳಿಯ ಕನ್ನಡ ಚಿತ್ರ ಬಂದಿದೆ. ಇದು ನಿಜವಾಗ್ಲೂ ಯಶಸ್ವಿಯಾಗಲಿ, ಪ್ರತಿ ಜನರ ತಲುಪಲಿ, ಜನರ ಮನೆ ಮನಸ್ಸು ತಲುಪಲಿ ಅಂತ ನಾನು ಆಶಿಸ್ತೇನೆ.
Thank you sir.
Cinema ಭಾಳ ಚೆನ್ನಾಗಿದೆ. ಈ ಸಮಾಜ ಏನು ವೈಟು ಮಚ್ಚೆ ಆಮೇಲೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಚಿತ್ರ ಭಾಳಷ್ಟು ಚೆನ್ನಾಗಿ, ಭಾಳ ಸ್ಪಷ್ಟವಾಗಿ, ಕ್ಲೀನಾಗಿ ಇಡೀ ಸಮಾಜಕ್ಕೆ ತೋರಿಸಿದ್ದಾರೆ. ಈ ಸಮಾಜದಲ್ಲಿ ಅಂಥ ಒಂದು ಇದು ರೋಗ, ಇದನ್ನು ಮುಟ್ಟಿದ್ರೆ ಇದರಿಂದ ಹಾಗಾಗುತ್ತೆ, ಹೀಗಾಗುತ್ತೆ ಅಂತ ಈ ಹಳೆ ಹಳೆ ಪೂರ್ವಜರೆಲ್ಲ ಇದನ್ನು ಹೇಳ್ಕೊಂಡು ಹೇಳ್ಕೊಂಡು ಬಂದ್ಬಿಟ್ಟು ಈ ಸಮಾಜ ಹಾಗೆ ಹೋಗಿದೆ. ಹಾಗಾಗಿ ಒಂದು ಒಳ್ಳೆ ಸಂದೇಶ, ಇದು ಒಂದು ಒಳ್ಳೆ ಸಿನಿಮಾ ಆಗಿದೆ. ಈ ಸಿನಿಮಾದಿಂದ ಅವರು ಸಮಾಜ ಅಂಥವ್ರನ್ನೆಲ್ಲ ನಾವೆಲ್ಲ ಒಂದೇ, ನಾವು ನಮಗೆ ಆ ಥರದ್ದು ಯಾವುದೇ ಭೇದ ಭಾವ ಇಲ್ಲ ಅನ್ನೋ ಒಂದು ರೀತಿಯಲ್ಲಿ ಹೋಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಈ ಸಿನಿಮಾಗೆ ನಮ್ಮ ಸರ್ಕಾರ ಸಹ ಇದನ್ನ ಶಾಲೆ ಮಕ್ಕಳಿಗಾಗಲಿ, ಒಳ್ಳೆ ಕಾಲೇಜು ಮಕ್ಕಳು, ಇವ್ರಿಗೆ ಸ್ಟೂಡೆಂಟ್ಗಳಿಗಾಗಲಿ ಈ ಸಿನಿಮಾವನ್ನು ಫ್ರೀಯಾಗಿ ತೋರಿಸುವಂಥ ಕೆಲಸ ಮಾಡಬೇಕಾಗಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ಭಾಳ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ. ಎಲ್ರಿಗೂ ಸಹ ಸಂತೋಷ ಆಗ್ತದೆ, ಎಲ್ರಿಗೂ ಸಹ ಮೆಚ್ಚುಗೆ ಆಗುವಂಥ ಚಿತ್ರ.
Thank you.
ಎಲ್ಲರೂ ಸ್ಪೆಷಲ್ ಆಗಿ ನಿಮ್ಮ ಬಗ್ಗೆ ಹೊಗಳ್ತಾ ಇದ್ದಾರೆ, ಹೇಳಿ sir.
Thank you so much. ನನ್ನ ಹೊಗಳಿಕೆ ಹೆಗ್ಗಳಿಕೆ ಏನಿದ್ರು ಫಸ್ಟು ಪುನೀತ್ ರಾಜ್ಕುಮಾರ್ ಸರ್ಗೆ ಹೋಗಬೇಕು. ಅದೆಲ್ಲ ಇವಾಗೆಲ್ಲ ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ದೀನಿ. ಅವ್ರು ಕೊಟ್ಟಂಥ ಒಂದು ಹುಮ್ಮಸ್ಸು, ಅವ್ರು ಕೊಟ್ಟಂಥ ಒಂದು ಚಿಕ್ಕ ಒಂದು ಬೀಜ ಅವ್ರೇನು ನೆಟ್ಟರು, ಅದರಿಂದ ಬಿಟ್ಕೊಡ್ಬಾರ್ದು. ಕನ್ನಡಕ್ಕೆ ಇವಾಗ ನಿಮ್ಗೆ ಅನಿಸ್ತಿದೆ, ಇವಾಗ ಜನ ನೋಡ್ತಾ ಇದ್ದಾರೆ, ಸೊ ನನಗೆ ಖುಷಿ ಆಗ್ತಿದೆ. ಕನ್ನಡಕ್ಕೆ ಈ ಕಾನ್ಸೆಪ್ಟ್ ತರಬೇಕು, ಈ ಭಾಷೆಯಲ್ಲಿ ತರಬೇಕು ಅಂತ ಒಂದು ಫೈಟ್ ಇತ್ತಷ್ಟೇ. ಸೊ ಇವಾಗ ಎಲ್ಲರಿಗೂ ಇಷ್ಟ ಆಗ್ತಿದೆ ಅಂದರೆ thank you. ಎರಡನೇದಾಗಿ ನನ್ನ ಇಡೀ ತಂಡ, ನಮ್ಮ ಜೊತೆ ಆ್ಯಕ್ಟ್ ಮಾಡಿದಂಥ ಎಲ್ಲ ತಾರಾಗಣದಲ್ಲಿರುವಂಥ ಎಲ್ಲ ನಟರು, ನಟಿಯರು ಎಲ್ಲರಿಗೂ, ನಮ್ಮ ಟೆಕ್ನಿಷಿಯನ್ಸ್ಗೂ, ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಇವಾಗ ಎಷ್ಟೇ ಜನ ನೋಡ್ತಾ ಇದ್ರು ಆ್ಯಂಡ್ ಮಾಧ್ಯಮ ಮಿತ್ರವ್ರಿಗೂ, ಇವ್ರಿಗೂ ಬೇಕು. ಯಾಕಂದ್ರೆ ನಾವು ಎಷ್ಟೇ ಕಷ್ಟಪಟ್ಟು ಸಿನಿಮಾ ಮಾಡಿದ್ರು, ಇವಾಗ ಮಹಿರಾ ಮಾಡಿದ್ದೆ ಆ್ಯಕ್ಷನ್ ಇತ್ತು, ಇದರಲ್ಲಿ ಒಂದು ಎಮೋಷನ್ ಇದೆ, ಇದರೊಂದು ರಿಯಾಲಿಟಿ ಇದೆ, ಕ್ಲೋಸರ್ ಟು ರಿಯಾಲಿಟಿ ಥರ ತಂದಿದ್ದೀವಿ.
ನಿಜ ಜೀವನಕ್ಕೆ ಎಷ್ಟು ಹತ್ತಿರವಾಗಿ ನಾವು ಕತೆ ತರೋಕ್ಕಾಗತ್ತೆ ಆ ಪ್ರಯತ್ನ ಮಾಡಿದ್ದೀವಿ. ಸೊ ನನ್ನ ಧೈರ್ಯ ಅಲ್ಲಿಂದ ಬಂದಿದೆ. ಸೊ ನಿಮ್ಗೆ ಅಲ್ಲಿವರೆಗೂ ತಲುಪಿದೆ ಅಂತ ಹೇಳಿದ್ರೆ ಆ ಧೈರ್ಯಕ್ಕೆ ಒಂದು ಅರ್ಥ ಸಿಕ್ಕಂಗಾಗುತ್ತೆ. So thank you so much. ಯಾರ್ಯಾರು ಇದನ್ನು ಹೇಳ್ತಾ ಇದ್ದೀರಾ, thank you so much sir. ಅದನ್ನು ನಾನು ಒಬ್ಬ ಅಡ್ರೆಸ್ ಮಾಡೋಕ್ಕಾಗಲ್ಲ. ಇವಾಗ ತಾನೇ ಎಲ್ಲರೂ ನಮ್ಮ ಚೇಂಬರ್ ಅವರು, ಹಿರಿಯರು, ಗಣ್ಯರೆಲ್ಲ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ ಮೋಸ್ಟ್ಲಿ ಪ್ರೊಡ್ಯೂಸರ್ ಅಸೋಸಿಯೇಷನ್ಸ್ ಅವರು ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದು ಪ್ರತಿಯೊಬ್ಬರಿಗೂ ಇದೆ. ಅದು ನಾನೊಬ್ಬ ಫೈಟ್ ಮಾಡೋದಲ್ಲ, ಎಂಟೈರ್ ಇಂಡಸ್ಟ್ರಿ, ನಮ್ಮ ಭಾಷೆಲಿರೋ, ನಮ್ಮ ರಾಜ್ಯದಲ್ಲಿ ಎಲ್ಲರೂ ಫೈಟ್ ಮಾಡ್ತಾ ಇದೀವಿ. ಆದ್ರೂ ನಾವು ಕುಗ್ದೇನೆ, ಸೋಲ್ದೇನೆ ನಮ್ಮ ಕಾಂಟೆಂಟ್ ನಾವು ಮಾಡ್ತಾ ಹೋಗ್ತಾ ಇರಬೇಕು. ನನಗೂ ಯಾರೋ ಫೀಡ್ಬ್ಯಾಕ್ ಕೊಟ್ಟರು, ಇವಾಗ ಇದೇ ಕಾಂಟೆಂಟ್ನ ಯಾವ್ದಾದ್ರು ಮಲಯಾಳಮಲ್ಲಿ ಮಾಡ್ಬಿಟ್ಟಿದ್ರೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ತೆಲುಗು ತಮಿಳಲ್ಲಿ ಮಾಡಿದ್ರೆ, ಬೆಂಗಾಲಿನಲ್ಲಿ ಮಾಡಿದ್ರೆ ಸಪೋರ್ಟ್ ಮಾಡ್ತಾರೆ ಅಂತ. ಹಂಗಂತ ನಾವು ಭಾಷೆನ ಬಿಟ್ಟು ಬೇರೆ ಕಡೆ ಹೋಗೋಕ್ಕಾಗಲ್ಲ, ನಾನು ಹೋಗೋದು ಇಲ್ಲ. ಯಾಕಂದರೆ ಭಾಷೆ ಬಿಟ್ಟು ಹೋಗಿದ್ರೆ ನಾನು ದೇಶ ಬಿಟ್ಟು ಇಲ್ಲಿಗೆ ಬರ್ತಾ ಇರಲಿಲ್ಲ ವಾಪಸ್ಸು ಲಂಡನ್ನಿಂದ. ಸೊ ಅದರಿಂದ ಇದೇ ಭಾಷೆಯಲ್ಲಿ ಫೈಟ್ ಮಾಡ್ತೀವಿ, ಇದೇ ಭಾಷೆಯಲ್ಲಿ ನಾವು ಒಳ್ಳೆ ಕಾಂಟೆಂಟ್ ಕೊಟ್ಟಿದ್ದೀನಿ. ಇದನ್ನ ನಮ್ಮಲ್ಲಿರುವಂಥ ಸೀನಿಯರ್ಸು, ಹಿರಿಯರು ಯಾರು ಇದ್ದಾರೆ, ಸೀನಿಯರ್ ಆ್ಯಕ್ಟರ್ಗಳು ಯಾರು ಇದ್ದಾರೆ, ಅವರು ಬೇರೆ ಭಾಷೆಯವ್ರಿಗೂ ತೊಗೊಂಡೋಗ್ಬೇಕು ಅನ್ನೋದು ನನ್ನ ಆಸೆ. ಅವಾಗ ನಮ್ಮದು ಅಲ್ಲಿ ರಿಫ್ಲೆಕ್ಟ್ ಆಗುತ್ತೆ ಸರ್. ಸೊ ಅವ್ರ ಜೊತೆ ಫೈಟ್ ಮಾಡೋದ್ಕಿಂತ ನಮ್ಮ ಭಾಷೆನ ಎದ್ದು ನಿಲ್ಸೋಣ ಅಷ್ಟೇ ನಾನು ಹೇಳೋದು. ಆಗಿದೆ. ಸೊ ನೋಡಬೇಕು, ಇವಾಗ ಆಲ್ರೆಡಿ ಕಾಲ್ಗಳು ಬಂದಿದ್ದಾವೆ, ಆದರೆ ಇನ್ನು ಯಾವುದು ಫೈನಲ್ ಆಗಿಲ್ಲ ನಮ್ಗೆ. ಇವಾಗ ನೋಡಬೇಕು ಸರ್.
ಮೇಡಮ್, ಏನಾದರೂ
ಇದನ್ನೇ ಹಾಕ್ತಾರೆ, ಏನಂದ್ರು ಕೇಳಿ, ಇದನ್ನೇ ಹಾಕ್ತಾರೆ ರಿಪೀಟ್ ಅಲ್ಲಿ, ಕಾಜಲ್ ಏನಂದ್ರು ಕೇಳಿ ಅಂತ.
ಮೇಡಮ್ ಹೇಳಿ, ಸಿನಿಮಾ ರಿಲೀಸ್ ಆಗಿದೆ, ರಿಲೀಸ್ ಆಗಿ ಒಂದು ವಾರ ಆಗ್ತಾ ಇದೆ, ಹೇಗೆ ಅನಿಸ್ತಾ ಇದೆ ಆಡಿಯನ್ಸ್?
ಖುಷಿ ಆಗ್ತಾ ಇದೆ. ಆಡಿಯನ್ಸ್ ರೆಸ್ಪಾನ್ಸ್ ಎಲ್ಲ ನೋಡಿ ತುಂಬ ಖುಷಿ ಆಗ್ತಿದೆ. ಯಾರು ನೋಡಿದ್ದಾರೆ ಅವ್ರಿಗೆ ತುಂಬ ಕನೆಕ್ಟ್ ಆಗ್ತಿದೆ ಆ್ಯಂಡ್ ತುಂಬ ಇಮೋಷ್ನಲ್ ಕೂಡ ಫೀಲ್ ಆಗ್ತಿದ್ದಾರೆ. ಮತ್ತು ಮಹೇಶ್ ಸರ್ ಉದ್ದೇಶ ಇತ್ತು ನಾರ್ಮಲೈಸ್ ಮಾಡೋಕ್ಕೆ ಈ ಕಂಡೀಷನ್ನ. ಸೊ ಅದು ಬಹುಶಃ ನಾವು ತಲುಪಿದ್ದೀವಿ. ಸೊ ಎಲ್ಲರೂ ಆಡಿಯನ್ಸ್ ರಿಯಾಕ್ಷನ್ ನೋಡುವಾಗ ತುಂಬಾ ಖುಷಿ ಆಗುತ್ತೆ, ಅವರು ನಗುವಾಗ, ಅಳುವಾಗ ಅವ್ರ ಜೊತೆ ನೋಡೋಕ್ಕೆ. So yeah, happy.
Sir, Mahesh sir love story ಕೂಡ ಅದು ನೋಡಿ ತುಂಬ ಜನ ಹೊಗಳ್ತಿದ್ರು. ಸೊ ಅದ್ರ ಬಗ್ಗೆ ಹೇಳಿ, ಹೇಗೆ ಕಾಂಬಿನೇಷನ್ ಬಗ್ಗೆ?
ಮೌನವಾಗಿ ಇಷ್ಟವಾಗ್ತಾರೆ ಅಂತ ಹೇಳ್ತಾರೆ.
ಅದೇ ಸೈಲೆನ್ಸಲ್ಲಿ ರೊಮ್ಯಾನ್ಸ್ ಬರ್ದಿದ್ದಾರೆ ಅವರು. So he has written it very wonderfully, and I think ಆ ಇನ್ನಸೆನ್ಸ್ ಇತ್ತೀಚೆಗೆ ಸ್ವಲ್ಪ
ಕಮ್ಮಿ ಆಗಿದೆ.
ಕಮ್ಮಿ ಆಗ್ತಿದೆ. ಸೊ ಇವಾಗ ಅದು ವಾಪಸ್ ನೋಡ್ತಿದ್ದಾರೆ, ಅದಕ್ಕೆ ತುಂಬ ಫ್ರೆಶ್ ಕಾಣ್ತಿದೆ. ಸೊ ಅದಕ್ಕೆ ಎಲ್ರಿಗೂ ಇಷ್ಟ ಆಗ್ತಿದೆ. ಇನ್ನೂ ಯಾರು ನೋಡಿಲ್ಲ ಅವ್ರಿಗೆ ಕೇಳ್ಕೊಳ್ಳೋದೇನೆಂದರೆ, ಪ್ಲೀಸ್ ದಯವಿಟ್ಟು ಬೇಗ ಎಷ್ಟಾಗುತ್ತೆ ಅಷ್ಟು ಬೇಗ ಬಂದು ನಮ್ಮ ಸಿನಿಮಾ ನೋಡಿ. ನಮ್ಮದೊಂದು ಸಣ್ಣದು ಸಿನಿಮಾ, ಸೊ ನಿಮ್ಗೆ ಎಲ್ರಿಗೂ ಸಪೋರ್ಟ್ ಬೇಕು. ಎಷ್ಟು ಬೇಗ ಬರ್ತೀರಾ ಅಷ್ಟು ಶೋಸ್ ಬಹುಶಃ ಜಾಸ್ತಿ ಆಗ್ಬೋದು. OTTಗೋಸ್ಕರ ಕಾಯಬೇಡಿ ಪ್ಲೀಸ್, ಇದು ಥಿಯೇಟರ್ ಎಕ್ಸ್ಪೀರಿಯನ್ಸ್. ಸೊ ಥಿಯೇಟರ್ಗೆ ಬಂದೇ ಸಿನಿಮಾ ನೋಡಿ.
Thank you.
ಕೆಲವ್ರದ್ದು ನಮ್ಮದು ಅಂದರೆ ಕವಿತಾ ಮತ್ತು ಶಿವಾದ ಒಂದು ಕ್ಯೂಟ್ ಲವ್ ಸ್ಟೋರಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಆ ಲವ್ ಸ್ಟೋರಿಯಲ್ಲಿರೋ ಹಿಂದೆ ಇರುವಂಥ ಒಂದು ಮುಗ್ಧತೆ, ಒಂದು ವಲ್ನರಬಿಲಿಟಿ, ಒಂದು ಇನ್ನಸೆನ್ಸ್ ಜನ ಕಾಣಿಸ್ಬೇಕು. ಇವಾಗ ನನಗೆ ಬರ್ತಾ ಇರೋಂಥ ಪರ್ಸನಲ್ ಕಾಂಪ್ಲಿಮೆಂಟ್ ಏನು ಅಂತ ಹೇಳಿದ್ರೆ, ಮಹಿರಾನಲ್ಲಿ ಕೂಡ ಒಂದು ಅಮ್ಮ ಮಗಳ ಕತೆ ಬರ್ದಿದ್ವಿ, ಇದರಲ್ಲೂ ಕೂಡ ಒಂದು ಫೀಮೇಲ್ ಪ್ರೊಟ್ಯಾಗನಿಸ್ಟ್ ಸ್ಟ್ರಾಂಗ್ ಆಗಿ ಬರ್ದಿದ್ವಿ ಅಂತ.
ನಮ್ಮ ಭಾಷೆಯಲ್ಲಿ ತುಂಬ ಒಳ್ಳೆ ನಟಿಯರಿದ್ದಾರೆ, ತುಂಬ ಒಳ್ಳೆ ಕಲಾವಿದರಿದ್ದಾರೆ. ನಾವು ಹುಡುಕೋ ಅವಶ್ಯಕತೆ ಇಲ್ಲ. ಅದಕ್ಕೆ ಫಸ್ಟ್ ಬರೀಬೇಕು ಆ ಪಾತ್ರಗಳನ್ನ. ನಾವು ಬರೆದ್ರೆ ಆಟೋಮೆಟಿಕ್ಕಾಗಿ ಸಿಗ್ತಾರೆ ಅವರು. ಸೊ ನಾವು ಆ ಪಾತ್ರ ಬರೆದಾಗ ಮಾತ್ರನೇ ನಾವು ಆ ಥರ ಒಂದು ಕಲಾವಿದರನ್ನ ಒಂದು ಪರದೆ ಮೇಲೆ ತರಕ್ಕೆ ಇಷ್ಟಪಡೋದು. ಸೊ ಕಾಜಲ್ ಅವ್ರು ಹೇಳ್ದಂಗೆ ನಾವು ಲವ್ ಸ್ಟೋರಿ ಅಂತ ಹೇಳಿದ್ರು ಇವಾಗ ನಾವು ಅಡ್ವಾನ್ಸ್ ಮಾಡ್ರನ್ ಒಂದು ಜೆನ್ಜಿ ಲವ್ ಸ್ಟೋರೀಸು ತುಂಬ ತೋರ್ಸೋಕ್ಕೆ, ಮಗ ಮಚ್ಚ ಅಂತ ಕಾಲೇಜ್ ಸ್ಟೋರಿಗಳು ತೋರ್ಸೋಕೆ ಹೋಗ್ತಾ ಇದೀವಿ. ಬಟ್ ಈ ಓಲ್ಡ್ ಸ್ಕೂಲ್ ಲವ್ ಸ್ಟೋರೀಸ್ಗಳು ದೇಸಾಯಿ ಸರ್ ಕಾಲದಲ್ಲಿ ಇರ್ತಾ ಇತ್ತು, ರಾಜೇಂದ್ರ ಸಿಂಗ್ ಸರ್, ಬಾಬು ಸರ್, ನಾಗಭರಣ ಅವ್ರು ತೋರಿಸ್ತಾ ಇದ್ರು, ಗಿರೀಶ್ ಕಾಸರವಳ್ಳಿ ಅವ್ರು ತೋರಿಸ್ತಾ ಇದ್ರು. ನಾವು ಅದನ್ನೆಲ್ಲ ನೋಡ್ಕೊಂಡು ಬೆಳೆದಂಥವ್ರು. ಅದನ್ನ ಈ ಒಂದು 2025ಲಿ ಚಿಕ್ಕದಾಗಿ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಟ್ರೈ ಮಾಡಿದ್ದೀವಿ. ಸೊ ನಮ್ಮದು ಕಾಜಲ್ ಅವ್ರದ್ದು, ಅಂದರೆ ಕವಿತಾದು ಶಿವಾದು ಸಂಬಂಧ, ಭಾವನೆ, ಮನಸ್ಸು, ಆ ಹೃದಯ ಯಾರ್ಯಾರು ಕನೆಕ್ಟ್ ಆಗಿದೆ, ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ. ಆ್ಯಂಡ್ ಇದು ಚಿಕ್ಕವರಿಂದ ವಯಸ್ಸಾಗಿರೋರು ನೋಡೋವರೆಗೂ ತುಂಬ ಇಷ್ಟಪಡುತ್ತೆ. ನಿಮ್ಮ ಮನೇಲಿರುವಂಥ ಒಬ್ಬರು ಅಮ್ಮ, ಅಪ್ಪ, ಹೆಂಡತಿ, ಅಕ್ಕ, ತಂಗಿ ಈ ಸಿನಿಮಾನಲ್ಲಿ ಕಾಣಿಸ್ತಾರೆ. So thank you so much.